ಗೆಳೆಯರೇ, The Great Educate in Kannada YouTube ಚಾನಲ್ಗೆ ಎಲ್ರಿಗೆ ಸ್ವಾಗತ. ನಾವು ಇಂದು ಯಾವುದು ಗ್ರೇಟು, ಸ್ನೇಹನ ಅಥವಾ ಪ್ರೀತಿನ, ಯಾವುದು ಗ್ರೇಟ್ ಅನ್ನೋ ವಿಷಯದ ಬಗ್ಗೆ ನಾವು ಇಂದು ಮಾತಾಡ್ತಾ ಇದ್ವಿ. ಸ್ನೇಹಿತರೆ, ಸಮಾಜದಲ್ಲಿ ನನ್ನ ಅಧ್ಯಯನ ಯಾವುದು ಗ್ರೇಟು ಯಾವುದು ಗ್ರೇಟು ಅಲ್ಲ ಅನ್ನೋ ಒಂದು ವಿಷಯವನ್ನು ತುಂಬ ಒಂದು ಅಧ್ಯಯನವನ್ನು ನಡೆಸಿದೆ. ಈಗ ನಾವು ಅದರ ಬಗ್ಗೆ ತಿಳಿದುಕೊಳ್ಳೋಣ ಯಾವುದು ಗ್ರೇಟು ಎಂದು. ಈಗ ನಾವು ಸ್ನೇಹ ಪ್ರೀತಿ ಅಂತ ಬಂದಾಗ ಮನೆಯ ಒಳಗಡೆ ಇರುವಂಥ ಒಂದು ಸ್ನೇಹ ಪ್ರೀತಿಯನ್ನು ಹೊರತುಪಡಿಸಿ ಸಮಾಜದಲ್ಲಿರ್ತಕ್ಕಂಥ ಒಂದು ಸ್ನೇಹ ಪ್ರೀತಿಯ ಬಗ್ಗೆ ಇಂದು ನಾವು ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲನೆಯದಾಗಿ ಸ್ನೇಹ ಗ್ರೇಟು ಅಂತ ಹೇಳ್ತಾರೆ ಕೆಲವರು. ಯಾಕೆ ಸ್ನೇಹ ಗ್ರೇಟು? ಸ್ನೇಹಿತರೆ, ಸ್ನೇಹ ಗ್ರೇಟು ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ನಾವು ಯಾವಾಗಲೂ ಮನೆಯನ್ನು ಹೊರತುಪಡಿಸಿ ಸಮಾಜದಲ್ಲಿ ಇರುವುದರಿಂದ, ನಮ್ಮ ಪಕ್ಕದಲ್ಲಿ ಸ್ನೇಹಿತರು ಇರುವುದರಿಂದ ನಮಗೆ ಒಂದು ನಮ್ಮ ಫೀಲಿಂಗನ್ನು, ನಮ್ಮ ದುಃಖಗಳನ್ನು, ಕಷ್ಟಗಳನ್ನು ನಾವು ಸ್ನೇಹಿತರ ಹತ್ತಿರ ನಾವು ಹಂಚಿಕೊಳ್ಳುತ್ತೇವೆ. ಹಾಗಾಗಿಬಿಟ್ಟು ನಮಗೆ ಸ್ನೇಹನೇ ಗ್ರೇಟು ಅಂತ ಒಂದು ಸ್ನೇಹದ ಬಗ್ಗೆ ಹೇಳ್ತಾರೆ. ಅದೇ ರೀತಿಯಾಗಿ ಸ್ನೇಹ ಅಷ್ಟೇ ಅಲ್ಲ, ಪ್ರೀತಿನೇ ಗ್ರೇಟು ಅಂತೇಳ್ಬಿಟ್ಟು ಪ್ರೀತಿಯ ಬಗ್ಗೆ ಹೇಳ್ತಾರೆ. ಯಾಕೆ ಪ್ರೀತಿ ಗ್ರೇಟು? ಬರೀ ಸ್ನೇಹ ಅಷ್ಟೇ ತಮ್ಮ ಭಾವನೆಗಳನ್ನ, ಕಷ್ಟಗಳನ್ನ ಹಂಚಿಕೊಳ್ಳುವುದಲ್ಲ, ಪ್ರೀತಿ ಕೂಡ ಪಕ್ಕದಲ್ಲಿ ಇದ್ದುಕೊಂಡು, ನಿಜವಾಗಿ ಇರುವಂತ ಪ್ರೀತಿ ಪಕ್ಕದಲ್ಲಿ ಇದ್ದುಕೊಂಡು ತಮ್ಮ ದುಃಖಗಳನ್ನ, ಕಷ್ಟಗಳನ್ನ ಪ್ರೀತಿಯ ಜೊತೆ ನಾವು ಪ್ರೀತಿಸಿದವರ ಜೊತೆ ಹಂಚಿಕೊಳ್ಳುತ್ತೇವೆ. ಹಾಗಾಗ್ಬಿಟ್ಟು ಪ್ರೀತಿನೇ ಗ್ರೇಟು ಅಂತ, ಪ್ರೀತಿಯ ಬಗ್ಗೆ ಗ್ರೇಟು ಅಂತ ಹೇಳ್ತಾರೆ. ಹಾಗೇನೆ ಸ್ನೇಹದ ಬಗ್ಗೆ ಗ್ರೇಟು ಅಂತ ಹೇಳಬೇಕು ಅಂತಂದ್ರೆ, ಸ್ನೇಹ ಯಾವುದೇ ರೀತಿಯಿಂದ ಸ್ವಾರ್ಥದಿಂದ ಕೂಡಿರುವಂಥದ್ದಲ್ಲ, ನಿಸ್ವಾರ್ಥದಿಂದ ಕೂಡಿರುವಂಥದ್ದು. ಸ್ನೇಹ ಅಂದರೆ ಅತಿಯಾದ ಒಂದು ನಂಬಿಕೆ ಇರುವಂಥದ್ದು. ಸ್ನೇಹ ಎಂದರೆ ನಮಗೆ ಒಂದು ಅತಿಯಾದ ವಿಶ್ವಾಸ ಹೊಂದಿರತಕ್ಕಂಥದ್ದು. ಇದರಲ್ಲಿ ಸ್ನೇಹದಲ್ಲಿ ಯಾವುದೇ ರೀತಿಯಿಂದ ಮೋಸ, ವಂಚನೆ, ದ್ರೋಹ ಮಾಡುವಂಥದ್ದಲ್ಲ. ಪ್ರೀತಿ ಹಾಗಲ್ಲ. ಪ್ರೀತಿಯಲ್ಲಿ ಒಂದು ನಂಬಿಕೆ ಅನ್ನೋದು ಹೊರಟು ಹೋಗಿಬಿಟ್ರೆ, ಒಂದು ವಿಶ್ವಾಸ ಅನ್ನೋದು ಹೊರಟು ಹೋಗ್ಬಿಟ್ರೆ, ಬೇರೆಯಾಗಿ ಹೋಗ್ಬಿಟ್ರೆ ಒಮ್ಮೆ ಮತ್ತೆ ಪ್ರೀತಿಯ ಬಗ್ಗೆ ಒಂದು ನಂಬಿಕೆ ಹುಟ್ಟೋಕೆ ಸಾಧ್ಯವಿಲ್ಲ. ಹಾಗಾಗ್ಬಿಟ್ಟು ನಮಗೆ ಒಂದು ಸ್ನೇಹನೇ ಗ್ರೇಟು ಅಂತೇಳಿ ಸ್ನೇಹದ ಬಗ್ಗೆ ಹೇಳ್ತಾ ಇದ್ದಾರೆ. ಹಾಗೆ ಪ್ರೀತಿಯ ಬಗ್ಗೆ ಏನು ಹೇಳ್ತಾರೆ ಅಂತಂದ್ರೆ, ಪ್ರೀತಿ ಪ್ರೀತಿಯಲ್ಲಿ ಕೂಡ ಅತಿಯಾದ ನಂಬಿಕೆ ಇರುತ್ತೆ. ನಾವು ಮಾತಾಡ್ತಿರೋದು ಒಂದು ಆಡಂಬರಕ್ಕೆ ಅಥವಾ ಅವಿಶ್ವಾಸದ ಪ್ರೀತಿಯ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ನಿಜವಾದ ಒಂದು ನಿರ್ಮಲವಾಗಿರ್ತಕ್ಕಂಥ ಪ್ರೀತಿ, ಸ್ವಚ್ಛವಾಗಿರ್ತಕ್ಕಂಥ ಪ್ರೀತಿಯ ಬಗ್ಗೆ ಮಾತಾಡ್ತಿದ್ವು. ಅಂಥ ಪ್ರೀತಿ ಎಂದೂ ಕೂಡ ಮೋಸ ಮಾಡುವುದಿಲ್ಲ. ಅಂಥ ಪ್ರೀತಿ ಎಂದೂ ಕೂಡ ನಂಬಿಕೆಯನ್ನ ಕಳೆದುಕೊಳ್ಳುವುದಿಲ್ಲ. ನಿಜವಾದ ಪ್ರೀತಿ ಏನನ್ನು ಕೂಡ ಆಶಿಸುವುದಿಲ್ಲ. ಹಾಗಾಗ್ಬಿಟ್ಟು ಸ್ನೇಹ ಅಂದ್ರೆ ಸ್ನೇಹದಲ್ಲಿ ಸಹ ಅಷ್ಟೇ, ಒಮ್ಮೆ ನಂಬಿಕೆ ಹೋಗ್ಬಿಟ್ರೆ ಸಾಕು, ಅವರ ಸ್ನೇಹ ದೂರ ಆಗುತ್ತೆ, ಅವರ ಸ್ನೇಹ ಒಂದು ಬೇರೆಯಾಗುತ್ತೆ. ಪ್ರೀತಿಯಲ್ಲೂ ಅಷ್ಟೇ, ಸ್ನೇಹದರಲ್ಲೂ ಅಷ್ಟೇ, ಎರಡರಲ್ಲೂ ಕೂಡ ಅಷ್ಟೇ. ಯಾವುದರಲ್ಲೂ ನಂಬಿಕೆ ಅನ್ನೋದು ಹೊರಟು ಹೋಗ್ಬಿಟ್ರೆ ಎರಡು ಕೂಡ ಹೊರಟು ಹೋಗ್ತವೆ. ಹಾಗಾಗ್ಬಿಟ್ಟು ಪ್ರೀತಿನೇ ಗ್ರೇಟು ಅಂತ ಒಂದು ಪ್ರೀತಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈಗಿನ ಒಂದು ಜನ್ರೇಷನಲ್ಲಿ ಸ್ನೇಹ ಅಂದರೆ ಹೇಗಿದೆ? ಸ್ನೇಹ ಅಂದರೆ ಕಾಟಾಚಾರಕ್ಕೆ ಹಾಯ್ ಬಾಯ್ ಅನ್ನೋ ರೀತಿಯಲ್ಲಿ ಇದೆ. ಅದಕ್ಕೋಸ್ಕರ ಒಂದು ಸ್ನೇಹ ಗ್ರೇಟು ಅಲ್ಲ, ನಮಗೆ ಪ್ರೀತಿನೇ ಗ್ರೇಟು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಪ್ರೀತಿಯ ಬಗ್ಗೆ ಗ್ರೇಟು ಅಂತ ಇನ್ನೂ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ, ಪ್ರೀತಿ ಅನ್ನೋದು ಪ್ರೀತಿಗೋಸ್ಕರ ಏನು ಬೇಕಾದರೂ ಮಾಡುವುದಕ್ಕೆ ರೆಡಿ ಇರ್ತಾರೆ. ಪ್ರೀತಿಗೋಸ್ಕರ ತಮ್ಮ ಪ್ರಾಣಗಳನ್ನೇ ಕೊಡ್ತಾರೆ. ಪ್ರೀತಿಗೋಸ್ಕರ ಎಂತೆಂಥ ಇತಿಹಾಸವನ್ನೇ ಪ್ರೀತಿ ನಿರ್ಮಾಣ ಮಾಡಿದೆ. ಈಗ ಅಷ್ಟೇ ಅಲ್ಲ, ಹಿಂದಿನ ಒಂದು ಕಾಲದಲ್ಲಿ ಈ ಇತಿಹಾಸವನ್ನೇ ಪ್ರೀತಿ ಸೃಷ್ಟಿ ಮಾಡಿದೆ. ಹೇಗೆ ಇತಿಹಾಸವನ್ನು ಸೃಷ್ಟಿ ಮಾಡಿದೆ? ಲೈಲಾ, ಮಜ್ನು, ರೋಮಿಯೋ, ಜೂಲಿಯೆಟ್ಟು, ಇಡೀ ಒಂದು ಜಗತ್ತಿಗೆ ಪ್ರೀತಿಗೋಸ್ಕರ ಶಾಜನ್ ಮಮತಾಗೋಸ್ಕರ ಒಂದು ಪ್ರೀತಿಯ ಕೊಡುಗೆ ಉಡುಗೊರೆಯನ್ನಾಗಿ ತಾಜ್ ಮಹಲನ್ನು ಕೊಟ್ಟಿದ್ದಾರೆ. ಇಡೀ ಇತಿಹಾಸವನ್ನೇ ಸೃಷ್ಟಿ ಮಾಡಿದೆ ಒಂದು ಪ್ರೀತಿ. ಹಾಗಾಗ್ಬಿಟ್ಟು ನಮಗೆ ಪ್ರೀತಿನೇ ಗ್ರೇಟು ಅಂತೇಳಿ ಪ್ರೀತಿಯ ಬಗ್ಗೆ ಒಂದು ಹೇಳ್ತಾರೆ. ಹಾಗೇನೆ ಸ್ನೇಹ ಬಗ್ಗೆ ನೋಡೋದಾದ್ರೆ, ಸ್ನೇಹ ಬಗ್ಗೆ ಏನು ಹೇಳ್ತಾರೆ ಅಂತಂದ್ರೆ, ನಮಗೆ ಸ್ನೇಹನೇ ಗ್ರೇಟು. ಯಾಕೆ ಅಂದ್ರೆ ಒಂದು ಮನುಷ್ಯನ ಪ್ರಾಣವನ್ನೇ ತೆಗೆಯುವಂತ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡ್ತಕ್ಕಂಥ ಇಂಥ ಪ್ರೀತಿ ನಮಗೆ ಬೇಡ, ಇಂಥ ಪ್ರೀತಿ ನಮಗೆ ಬೇಕಾಗಿಲ್ಲ. ನಮಗೆ ಕಷ್ಟ ಬಂದಾಗ ನಾನು ಇದ್ದೇನೆ ಗೆಳೆಯ, ನಿನಗೆ ಸಹಾಯ ಮಾಡುವುದಕ್ಕೆ ಅಂತ ನಮ್ಮ ಪಕ್ಕದಲ್ಲೇ ನಿಂತುಕೊಂಡು ನಮಗೆ ಧೈರ್ಯವನ್ನು ತುಂಬತಕ್ಕಂಥ ನಮ್ಮ ಒಂದು ಸ್ನೇಹನೇ ಗ್ರೇಟು. ನಮಗೆ ಇತಿಹಾಸವನ್ನ ನಿರ್ಮಾಣ ಮಾಡ್ತಕ್ಕಂಥ ನಮಗೆ ಪ್ರೀತಿ ಮುಖ್ಯ ಅಲ್ಲ, ನಮಗೆ ಪ್ರೀತಿ ಒಂದು ಗ್ರೇಟ್ ಅಲ್ಲ ಅಂತೇಳಿ ಒಂದು ಸ್ನೇಹದ ಬಗ್ಗೆ ಒಂದು ಹೇಳ್ತಾರೆ. ಸ್ನೇಹಿತರೆ, ಇನ್ನು ನೋಡೋದಾದ್ರೆ ಹಲವಾರು ರೀತಿಯಲ್ಲಿ ಸ್ನೇಹ ಗ್ರೇಟು ಅಥವಾ ಪ್ರೀತಿ ಗ್ರೇಟು ಅನ್ನೋ ಒಂದು ವಾದ ಚರ್ಚೆಗಳು ತುಂಬಾ ಒಂದು ನಡೆದಿವೆ. ಆದರೆ ಇಲ್ಲಿ ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕಾಗಿರುವುದು ಏನು ಅಂದರೆ, ಇವೆರಡರ ಮಧ್ಯ ನನ್ನ ಅಧ್ಯಯನ ಒಂದು ಕೈಗೊಂಡಾಗ ಒಂದು ಸತ್ಯವನ್ನು ನಾವು ಅರಿತುಕೊಳ್ಳಬೇಕು ಒಂದು ಸ್ನೇಹಿತರೆ.
ಯಾವುದೇ ಒಂದು ನನಗನಿಸಿದ್ದು ಪ್ರೀತಿ ಗ್ರೇಟು ಅಂತ ಅನಿಸಿದೆ ನನ್ನ ಅಧ್ಯಯನ ಪ್ರಕಾರ. ಆದರೆ ಒಂದು ಯಾವುದು ಗ್ರೇಟು ಅನ್ನೋದನ್ನು ಇಲ್ಲಿ ತಿಳಿದುಕೊಳ್ಳುವ ಮುನ್ನ ನಾವು ಇಲ್ಲಿ ಸತ್ಯವನ್ನು ತಿಳಿದುಕೊಳ್ಳಬೇಕು. ಯಾವುದು ಸತ್ಯ? ಯಾವುದೇ ಒಂದು ಪ್ರೀತಿ ಕ್ಷಣ ಮಾತ್ರದಲ್ಲಿ ಹುಟ್ಟತಕ್ಕಂಥ ಒಂದು ಪ್ರೀತಿ ಆಗಿರಬಹುದು, ಶಾಶ್ವತವಾಗಿರ್ತಕ್ಕಂಥ ಒಂದು ಪ್ರೀತಿಯೇ ಆಗಿರಬಹುದು. ಒಂದು ಪ್ರೀತಿ ಹುಟ್ಟಬೇಕಾದರೆ ಸ್ನೇಹ ಇರಲೇಬೇಕು, ಸ್ನೇಹ ಅನ್ನೋದು ಇರಲೇಬೇಕು. ಸ್ನೇಹದಿಂದ ಮಾತ್ರ ಪ್ರೀತಿ ಹುಟ್ಟುವುದು. ಸ್ನೇಹ ಇದ್ರೇನೆ ಮಾತ್ರ ಅಲ್ಲಿ ಪ್ರೀತಿಯ ಒಂದು ಜಾಗಕ್ಕೆ ಅವಕಾಶ ಇರುತ್ತೆ. ಒಂದು ಕ್ಷಣ ಮಾತ್ರದಲ್ಲಾಗಿರಬಹುದು ಒಂದು ಪ್ರೀತಿ ಹುಟ್ಟುತ್ತೆ ಅಂದರೆ ಅದು ಕಣ್ಣಿನಿಂದ ಕಣ್ಣಿಗೆ ಒಂದು ಪ್ರೀತಿ ಹುಟ್ಟುತ್ತೆ ಅಂದ್ರೆ ಅಲ್ಲಿ ಕಣ್ಣಿನಿಂದ ಕಣ್ಣಿನ ಒಂದು ಸ್ನೇಹ ಇರಬೇಕು. ಯಾವುದೇ ಒಂದು ಸಂಬಂಧ ಒಂದು ಬೆಳೆಯುತ್ತೆ ಅಂದರೆ ಅದು ಅಲ್ಲಿ ಒಂದು ಸ್ನೇಹ ಮೊದಲು ಇರಬೇಕು. ಸ್ನೇಹದಿಂದ ಮಾತ್ರ ಪ್ರೀತಿಯೇ ಹೊರತು ಪ್ರೀತಿಯಿಂದ ಸ್ನೇಹ ಅಲ್ಲ. ಸ್ನೇಹದಿಂದ ಪ್ರೀತಿ ಹೊರತು ಪ್ರೀತಿಯಿಂದ ಸ್ನೇಹ ಅಲ್ಲ. ಹಾಗೇನೆ ನೋಡೋದಾದ್ರೆ ಈಗ ನಾವು ನೋಡಿದ್ವಲ್ಲ ಸ್ನೇಹಿತರೆ, ನನ್ನ ಒಂದು ಅಧ್ಯಯನದ ಪ್ರಕಾರ ಯಾವುದು ಗ್ರೇಟು ಅಂದರೆ ಸ್ನೇಹ ಅನ್ನೋದೇ ನನಗೆ ಒಂದು ಗ್ರೇಟು. ಹೌದು ಸ್ನೇಹಿತರೆ, ಯಾವುದೇ ಒಂದು ಸಂಬಂಧವಿಲ್ಲದೆ ಸ್ವಲ್ಪ ಒಂದು ಪರಿಚಯ ಆಗಿಬಿಟ್ಟು ಪರಿಚಯ ದೊಡ್ಡ ಸಂಬಂಧವಾಗಿ ಬೆಳೆದು ಒಂದು ಸ್ನೇಹ ಮರೆಯಲಾಗದ ಒಂದು ಸ್ನೇಹದ ಜೊತೆ ಜೀವನದಲ್ಲಿ ಏನೇ ಒಂದು ಕಷ್ಟ ಬಂದರೂ ನಾನು ಇದ್ದೇನೆ ಗೆಳೆಯ ಅನ್ನುವ ಒಂದು ಮಾತನ್ನ, ಧೈರ್ಯವನ್ನು ತುಂಬತಕ್ಕಂಥ ಸ್ನೇಹನೇ ನನಗೆ ಗ್ರೇಟು ಅಂತ ನನ್ನ ಅಧ್ಯಯನದ ಮುಖಾಂತರ ಅನ್ನಿಸಿದೆ. ಯಾಕೆ ಅಂದರೆ ಈಗ ನಾವು ಸತ್ಯದ ಬಗ್ಗೆ ಒಂದು ತಿಳಿದುಕೊಳ್ಳಬೇಕು. ಯಾಕೆ ಅಂದರೆ ಪ್ರೀತಿ ಹುಟ್ಟಬೇಕಾದರೆ ನಮಗೆ ಮೊಟ್ಟ ಮೊದಲನೆಯದಾಗಿ ನಮಗೆ ಸ್ನೇಹ ಇರಲೇಬೇಕು. ನನ್ನ ಅಧ್ಯಯನದ ಪ್ರಕಾರ ನಾನು ಅರಿತುಕೊಂಡಿರುವುದು ಸ್ನೇಹ ಇರಲೇಬೇಕು. ಹಾಗಾಗಿಬಿಟ್ಟು ಪ್ರೀತಿಗೆ ಒಂದು ಜನ್ಮದಾತ ಅಂದರೆ ಅದು ಸ್ನೇಹ. ಹಾಗಾಗಿಬಿಟ್ಟು ನನಗೆ ಒಂದು ಸ್ನೇಹನೇ ಮುಖ್ಯ, ಸ್ನೇಹ ಒಂದು ಗ್ರೇಟು. ಪ್ರೀತಿ ಮತ್ತು ಸ್ನೇಹ, ಸ್ನೇಹ ಮತ್ತು ಪ್ರೀತಿ ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳು ಇದ್ದ ಹಾಗೆ ಇವೆರಡು ಜೊತೆ ಜೊತೆಯಾಗಿ ಸಾಗಬೇಕು, ಸಾಗುತ್ತವೆ. ಆದರೆ ಇಲ್ಲಿ ಮುಖ್ಯವಾಗಿ ಯಾವುದು ಗ್ರೇಟು ಅಂತ ಬಂದಾಗ ನಾವು ಸ್ನೇಹನೇ ಗ್ರೇಟು ಅಂತ ನಾವು ಒಪ್ಪಿಕೊಳ್ಳಬೇಕು. ಹಾಗೇನೆ ಸ್ನೇಹಿತರೆ, ಈಗಿನ ಒಂದು ಅಂದರೆ ಇಂದಿನ ಕಾಲದಲ್ಲಿ ಈಗಿನ ಜನ್ರೇಷನಲ್ಲಿ ಯಾರೂ ಸಹ ಸ್ನೇಹಕ್ಕೆ ಬೆಲೆ ಕೊಡ್ತಾ ಇಲ್ಲ. ಯಾಕೆ? ಬರೀ ಹಾಯ್ ಬಾಯ್, ಬರ್ತೀವಿ ಹೋಗ್ತೀವಿ ಅನ್ನೋ ಒಂದು ರೀತಿಯಲ್ಲಿ ಇದೆ. ದಯವಿಟ್ಟು ಸ್ನೇಹಿತರೆ, ನಾನು ಎಲ್ಲರಿಗೂ ಹೇಳ್ತಕ್ಕಂಥದ್ದು ಇಷ್ಟೇ, ಯಾವ ಒಂದು ಸ್ನೇಹವನ್ನು ಸಣ್ಣ ಒಂದು ಸ್ಥಾನದಲ್ಲಿ ಕಾಣಬೇಡಿ. ಯಾಕೆಂದರೆ ಗೆಳೆಯರೆಂದರೆ ಸುಮ್ಮನೆ ಅಲ್ಲ, ಗೆಳೆಯರೆಂದರೆ ಒಬ್ಬ ಆತ್ಮೀಯ ನನಗೂ ಕೂಡ ಒಬ್ಬ ನನ್ನ ಹೃದಯದಲ್ಲಿ ಒಬ್ಬ ಗೆಳೆಯ ಇದ್ದಾನೆ ಸ್ನೇಹಿತರೆ. ಅವರ ಹೆಸರು ಹೇಳುವುದು ಬೇಡ. ನನ್ನ ಗೆಳೆಯ ಅಂದರೆ ನನಗೆ ಈಗಲೂ ಕೂಡ ಅಷ್ಟೇ, ನಾವು ಪ್ರತಿದಿನ ಫೋನಿನಲ್ಲಿ ಮಾತಾಡೋದಿಲ್ಲ, ವರ್ಷಕ್ಕೆ ಒಮ್ಮೆ, 6 ತಿಂಗಳಿಗೆ ಒಮ್ಮೆ. ಅಂಥ ಗೆಳೆಯ ನನಗೆ ಸಿಗಬೇಕಂದ್ರೆ ನನ್ನ ಈ ಜನ್ಮದ ಪುಣ್ಯ ಅಂತ ನಾನು ತಿಳಿದುಕೊಂಡಿದ್ದೇನೆ. ಇಂಥ ಗೆಳೆಯ, ಇಂಥ ಸ್ನೇಹಿತರು ನಿಮಗೂ ಕೂಡ ಒಂದು ಸ್ನೇಹದ ಒಂದು ಅತಿಯಾದ ಒಂದು ನಂಬಿಕೆ ಇರ್ತಕ್ಕಂಥ ಒಂದು ಸ್ನೇಹ ಎಲ್ರಿಗೂ ಸಿಗಬೇಕು ಅನ್ನೋದೇ ನನ್ನ ಒಂದು ಆಶಯ. ಯಾರು ಕೂಡ ಒಂದು ಸ್ನೇಹಿತರನ್ನು ಕೀಳಾಗಿ ಅಥವಾ ದುರುದ್ದೇಶದಿಂದ ಒಂದು ಸ್ನೇಹ ಮಾಡಬೇಡಿ. ಸ್ನೇಹ ಮಾಡುವುದು ಸುಲಭ, ಅದನ್ನು ಉಳಿಸಿಕೊಳ್ಳುವುದು ತುಂಬ ಗ್ರೇಟು ಅಂತ ಹೇಳ್ತಾ ಇಂದು ನನ್ನ ಅಧ್ಯಯನ ಸ್ನೇಹ ಮತ್ತು ಪ್ರೀತಿಯ ಬಗ್ಗೆ ನೋಡುವುದಾದರೆ ನನಗೆ ಸ್ನೇಹ ಗ್ರೇಟು ಅಂತ ಅನಿಸಿದೆ. ಸ್ನೇಹಿತರೆ, ನಿಮಗೆ ಯಾವುದು ಗ್ರೇಟು ಅಂತ ಅನಿಸುತ್ತೋ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ. ಜೈ ಹಿಂದ್.